ನಮಸ್ಕಾರ. ಇವತ್ತು ಶಕ್ಕರ್ ಪಾರೆ ಹೇಗೆ ಮಾಡೋದಂತ ನೋಡೋಣ. ಹಬ್ಬದ ಸಮಯದಲ್ಲಿ ಭಾಳ ಬೇಗನೆ ಮಾಡುವಂಥ ಸ್ನ್ಯಾಕ್ ಅಂದರೆ ಇದೊಂದು. ಇದು ತಿನ್ನಲಿಕ್ಕೆ ಸಿಹಿಯಾಗಿಯೂ ಇರ್ತದೆ, ಅದೇ ರೀತಿ ಕುರುಮ್ ಕುರುಮಾಗಿ ಸ್ವಲ್ಪ ಪದ್ರ ಪದರಾಗಿರುವಂಥ ಕ್ವಿಕ್ ಸ್ನ್ಯಾಕ್ ಅಂತ ಹೇಳ್ಬೋದು. ಇದನ್ನು ಮಾಡಲಿಕ್ಕೆ ನಾನು 1.5 ಕಪ್ ಮೈದಾ ಹಿಟ್ಟಿಗೆ ಅರ್ಧ ಕಪ್ ಸಕ್ಕರೆ ಪುಡಿ, 1.5 ದೊಡ್ಡ ಚಮಚ ರವೆ, ಹಾಗೆ ಚಿಟಿಕೆ ಉಪ್ಪು ಹಾಕಿದ್ದೇನೆ. ಮೈದಾ ಹಿಟ್ಟನ್ನು ಬಳಸಲಿಕ್ಕೆ ಇಷ್ಟ ಇಲ್ಲದೆ ಇರೋರು ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಕೊಳ್ಬೋದು. ಒಮ್ಮೆ ಎಲ್ಲವನ್ನು ಚೆನ್ನಾಗಿ ಬೆರೆಸ್ಕೊಂಡು ನಂತರ ಇದಕ್ಕೆ ಬಿಸಿ ತುಪ್ಪನ ಹಾಕಬೇಕು. 1/4 ಕಪ್ ಅಥವಾ ಸುಮಾರು 3ರಿಂದ 4 ದೊಡ್ಡ ಚಮಚ ಆಗುವಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಶಕ್ಕರ್ ಪಾರೆ ಅಥವಾ ಶಂಕರ ಪೊಳೆನ 2-3 ವಿಧದಲ್ಲಿ ಮಾಡ್ತೇವೆ. ಒಂದು ಸಿಹಿ ಹಾಕದೇನೂ ಮಾಡ್ಬೋದು, ಅದಕ್ಕೆ ನಮಕ್ ಪಾರೆ ಅಂತ ಹೇಳ್ತೇವೆ. ಇನ್ನೊಂದು ಸಿಹಿ ಹಾಕಿ ಸ್ವಲ್ಪ ತೆಳ್ಳಗೆ ಚಪಾತಿ ಥರ ಲಟ್ಟಿಸ್ಕೊಂಡು ಮಾಡುವಂಥದ್ದು. ಮತ್ತೊಂದು ವಿಧಾನ ನಾನೀಗ ಮಾಡಿ ತೋರಿಸ್ತಾ ಇರುವಂಥದ್ದು. ಇದರಲ್ಲಿ ನೀರು ಹಾಕಿ ಕಲಸುವಂಥದ್ದಲ್ಲ, ಹಾಲು ಹಾಕಿ ಕಲಿಸ್ಬೇಕು. ಹಾಲನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಂಡಿರಬೇಕು. ನಾವು ಸಕ್ಕರೆ ಪುಡಿ ಹಾಕಿರೋದ್ರಿಂದ ಹಾಲು ಹಾಕಿ ಕಲಸುವಾಗ ಮತ್ತೆ ಅಲ್ಲಿ ಸಕ್ಕರೆ ಕರಗೋದ್ರಿಂದ ಸ್ವಲ್ಪ ಮೆತ್ತಗಾಗ್ತದೆ ಪ್ರಾರಂಭದಲ್ಲಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಲು ಹಾಕಿ ಈ ರೀತಿ ಮೆತ್ತಗೆ ಹಿಟ್ಟು ಕಲಸ್ಕೊಂಡು ಒಂದು 15 ನಿಮಿಷ ಹಾಗೆ ಬಿಟ್ಟು ಬಿಡಬೇಕು, ಮುಚ್ಚಳನ ಮುಚ್ಚಿ. ನಂತರ ಇದನ್ನು ಪುನಃ ನಾದ್ಕೊಂಡು ಕಲಿಸ್ಕೊಳ್ಬೇಕು. ಹೀಗೇನೆ ಇದನ್ನು ಲಟ್ಟಿಸ್ಕೊಳ್ಬೋದು ಅಥವಾ ಎರಡು ಭಾಗಗಳನ್ನಾಗಿ ಮಾಡಿ ಪ್ರತ್ಯೇಕವಾಗಿ ಲಟ್ಟಿಸ್ಕೊಳ್ಬೋದು. ಲಟ್ಟಿಸುವಾಗ ತುಂಬ ತೆಳ್ಳಗೆ ಚಪಾತಿ ಥರ ಲಟ್ಟಿಸ್ಕೊಳ್ಬಾರ್ದು. ನಾವು ಬಿಸಿ ತುಪ್ಪ ಹಾಕಿ ಚೆನ್ನಾಗಿ ಹಿಟ್ಟನ್ನೆಲ್ಲ ಬೆರೆಸ್ಕೊಂಡಿರೋದ್ರಿಂದಾಗಿ ಇದು ಕರೆದ ಮೇಲೆ ತುಂಬ ಪದ್ರ ಪದರಾಗಿ, ಅಂದರೆ ಒಂದು ಫ್ಲೇಕಿ ಟೆಕ್ಸ್ಚರ್ ಇರ್ತದೆ. ಮತ್ತು ತುಂಬ ತೆಳ್ಳಗೆ ಮಾಡಿದರೆ ಪದರು ಪದರಾಗಿ ಇರುವ ಟೆಕ್ಸ್ಚರ್ ಕಾಣೋದಿಲ್ಲ. ಹಾಗಾಗಿ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಳ್ಬೇಕು. ಇದು ಕರ್ದಾದ ಮೇಲೆ ಮತ್ತೆ ಗಾತ್ರದಲ್ಲಿ ದಪ್ಪ ಆಗ್ತದೆ. ಚೌಕಾಕೃತಿಯಲ್ಲಿ ಇದನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಈಗಾಗಲೇ ನಾನು ಎಣ್ಣೆನ ಬಾಣಲೆಯಲ್ಲಿ ಬಿಸಿಗೆ ಇಟ್ಟಿದ್ದೇನೆ. ಎಣ್ಣೆಯಲ್ಲಿಯೂ ಕರಿಬಹುದು. ಇದು ಸಿಹಿಯಾದ ಸ್ನ್ಯಾಕ್ ಆಗಿರೋದ್ರಿಂದ ತುಪ್ಪದಲ್ಲಿಯೂ ಕೂಡ ಕರಿದು ತಿನ್ಬೋದು, ಚೆನ್ನಾಗಿರ್ತದೆ. ನಾನು ಎಣ್ಣೆಯಲ್ಲಿ ಇವತ್ತು ಕರಿತಾ ಇದ್ದೀನಿ. ನೋಡಿ, ಇಷ್ಟು ದಪ್ಪ ಇರಬೇಕು. ಈಗ ಎಲ್ಲವನ್ನು ಬಿಸಿ ಎಣ್ಣೆಗೆ ಹಾಕಿ ಕರಿಬೇಕು. ಕರಿಯುವಾಗ ಅದು ಬೇಗನೆ ಕರಿಬೇಕು ಅಂತ ದೊಡ್ಡ ಉರಿಯಲ್ಲಿ ಒಮ್ಮೆಲೆ ಇಟ್ಕೊಂಡ್ರೆ ಇದು ತುಪ್ಪ ಮತ್ತು ಸಕ್ಕರೆ ಪುಡಿ ಹಾಗೂ ಹಾಲು ಹಾಕಿ ಕಲಸಿರೋದ್ರಿಂದ ಮೇಲ್ಮೈ ಒಮ್ಮೆಲೆ ಸೀದು ಹೋಗ್ತದೆ ದೊಡ್ಡ ಉರಿ ಇಟ್ಕೊಂಡ್ರೆ. ಹಾಗಾಗಿ ಹದವಾಗಿ ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಒಂದೇ ಸಮನೆ ಅದನ್ನು ತಿರುವುತ್ತಾ ಸೀದು ಹೋಗಲಿಕ್ಕೆ ಬಿಡದೇನೆ ಹೊಂಬಣ್ಣಕ್ಕೆ ತಿರುಗೋ ಹಾಗೆ ಚೆನ್ನಾಗಿ ಕರಿದು ತಕ್ಕೊಳ್ಬೇಕು. ತಣ್ಣದ ಮೇಲಂತೂ ತುಂಬ ಗರಿಗರಿಯಾಗಿ ಇರ್ತದೆ ಇದು. ಗಾಳಿ ಆಡದ ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ 25ರಿಂದ 30 ದಿನದವರೆಗೂ ಹೀಗೆ ಕುರುಮ್ ಕುರುಮಾಗಿ ಇರ್ತದೆ. ಹಬ್ಬದ ಸಂದರ್ಭಗಳಲ್ಲಿ ಒಂದೇ ಸರಿ ಎಲ್ಲ ಸ್ನ್ಯಾಕ್ಸ್ ಮಾಡ್ಕೊಳ್ಳಿಕ್ಕೆ ಆಗದೇ ಇರುವಂಥ ಟೈಮಲ್ಲಿ ಇದನ್ನು ಮುಂಚಿತವಾಗಿ ಮಾಡಿ ನಾವು ಡಬ್ಬಕ್ಕೆ ಹಾಕಿ ಶೇಖರ ಮಾಡಿ ಇಟ್ಕೊಳ್ಬೋದು. ತಕ್ಷಣಕ್ಕೆ ಮಾಡೋದಿದ್ರೂ ಕೂಡ ಇದಕ್ಕೆ ಜಾಸ್ತಿ ಸಮಯ ಬೇಡ. ನೀವು ಕೂಡ ಈ ಕ್ರಿಸ್ಪಿ ಫ್ಲೇಕಿ ಶಕ್ಕರ್ ಪಾರೆ ಟ್ರೈ ಮಾಡಿ ನೋಡಿ. ಧನ್ಯವಾದ.